कुछ करिए, कुछ करिए, नस नस मेरी खोले, हाय कुछ करिए। कुछ करिए, कुछ करिए, बस बस बड़ा बोले, अब कुछ करिए। ओ कोई तो चल जिद फड़िए, डूबे तरिए या मरिए, हाय कोई तो चल जिद फड़िए, डूबे तरिए या मरिए। चक दे, हो चक दे इंडिया, चक दे, हो चक दे इंडिया, चक दे, हो चक दे इंडिया, चक दे, हो चक दे इंडिया। लड़ती पतंगों में, भिड़ती उमंगों में, खेलों के मेलों में, पल खाती रेलों में, गन्नों के मीठे में, खद्दर में छींटे में, ढूंढो तो मिल जावे तपता वो ईंटों में। रंग ऐसा आज निखरे और खुल के आज बिखरे, मन जाए ऐसी होली, रग रग मचल के बोली, टस है ना मस है जी, जिद है तो जिद है जी, घिसना यूं ही, पिसना यूं ही, पिसना यूं ही, बस करिए। कोई तो चल जिद फड़िए, डूबे तरिए या मरिए, हाय कोई तो चल जिद फड़िए, डूबे तरिए या मरिए। चक दे, हो चक दे इंडिया, चक दे, हो चक दे इंडिया, चक दे, हो चक दे इंडिया, चक दे, हो चक दे इंडिया। अब कुछ करिए, अब कुछ करिए।
कुछ करिए, कुछ करिए, बस बस बड़ा बोले, अब कुछ करिए। ओ कोई तो चल जिद फड़िए, डूबे तरिए या मरिए, हाय कोई तो चल जिद फड़िए, डूबे तरिए या मरिए। चक दे, हो चक दे इंडिया, चक दे, हो चक दे इंडिया, चक दे, हो चक दे इंडिया,
ನಗರದ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವ ಪ್ರೀಮಿಯರ್ ಲೀಗ್ನ 10ನೇ ಪಂದ್ಯಾವಳಿ ವೀಕ್ಷಿಸಲು ಬಂದ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್. 2025ನೇ ನೆಲಮಂಗಲ ಪ್ರೀಮಿಯರ್ ಕ್ರೀಡೆಯು ಈ ಬಾರಿ ವಿಶೇಷವಾಗಿ ಪ್ರಾರಂಭಗೊಂಡು ಇಂದು ಮಾನ್ಯ ಶಾಸಕರು ಕ್ರೀಡಾ ವೀಕ್ಷಣೆಗೆ ಬಂದಿದ್ದು ವಿಶೇಷವಾಗಿತ್ತು. ಅಲ್ಲದೆ ಅವರು ಇಂದಿನ ಕ್ರೀಡಾ ಪ್ರಾರಂಭೋತ್ಸವಕ್ಕೆ ಚಾಲನೆ ನೀಡಿ ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸಿದರು. ನಂತರ ಶಾಸಕರು ಮಾತನಾಡಿ, ಈ ಕ್ರೀಡೆಯು ನೆಲಮಂಗಲ ಜನತೆಯಲ್ಲಿ ಸರ್ವಧರ್ಮ ಸಮಾನತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಉತ್ತಮ ರೀತಿಯಲ್ಲಿ ಆಯೋಜನೆಗೊಂಡಿದ್ದು, ಆಯೋಜಕರಾದ ರವಿಕುಮಾರ್ ಮತ್ತು ತಂಡದವರು ಅತ್ಯುತ್ತಮ ರೀತಿಯಲ್ಲಿ ನಡೆಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದರು.
ನಾನು ಭಾಗಿಯಾಗ್ತಾ ಇದ್ದೇನೆ. ಬಹಳ ಯಶಸ್ವಿಯಾಗಿ ಇಡೀ ತಾಲೂಕಿನ ಎಲ್ಲ ಯುವಕರು ಸೇರಿ ಒಂದು ಕಡೆ ಸಹೋದರತೆಯನ್ನು, ಸಹಬಾಳ್ವೆಯನ್ನು ಎತ್ತಿ ತೋರ್ತಕ್ಕಂಥ, ಸರ್ವಧರ್ಮ ಸಮನ್ವಯತೆಯನ್ನು ಎತ್ತಿ ಹಿಡಿತಕ್ಕಂಥ ಒಂದು ಈ ನೆಲಮಂಗಲ ಪ್ರೀಮಿಯರ್ ಲೀಗ್ನ ಕ್ರಿಕೆಟ್ ಪಂದ್ಯಾವಳಿ ಬಹಳ ಈ ತಾಲೂಕಿನ ಒಂದು ಸಾಮರಸ್ಯವನ್ನು ಕಾಪಾಡಲಿಕ್ಕೆ ಮುಖ್ಯವಾಗಿರ್ತಕ್ಕಂಥದ್ದು ಅಂತ ನಾನಾದರೂ ಭಾವಿಸ್ತಾ, ಈ ಕ್ರೀಡಾಕೂಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ತಂಡಗಳಿಗೂ ನಾನು ಶುಭ ಹಾರೈಸಿ, ಉದ್ಘಾಟನೆಗೆ ಬರಬೇಕಾಗಿತ್ತು. ಅವತ್ತು ಮನಮೋಹನ್ ಸಿಂಗ್ ಅವರ ನಾವು ಪೂರ್ವವಾರ್ತ ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದಂಗೆ ಇರತಕ್ಕಂಥ ಕಾನೂನು ಇದ್ದಿದ್ದರಿಂದ ನಾನು ಬರಲಿಕ್ಕಾಗಲಿಲ್ಲ. ತಡವಾಗಿ ಬಂದಿದ್ದಕ್ಕೆ ತಮ್ಮಲ್ಲಿ ಕ್ಷಮೆಯನ್ನು ಯಾಚಿಸಿ, ಕ್ರೀಡಾಪಟುಗಳ ಜೊತೆ, ಕ್ರೀಡಾಭಿಮಾನಿಗಳ ಜೊತೆ, ಈ ತಾಲೂಕಿನ ಅಲ್ಲಿ ನಡೀತಕ್ಕಂಥ ಎಲ್ಲ ಕ್ರೀಡೆಗಳ ಜೊತೆ ನಾನು ಸದಾ ಇರ್ತೀನಿ ಅಂತ ಹೇಳ್ತಾ, ಎಲ್ಲರಿಗೂ ಶುಭ ಹಾರೈಸಿ ಮತ್ತು ವಿಶೇಷವಾಗಿ ನಮ್ಮ ರವಿ ಅಣ್ಣನಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಎಲ್ಲರಿಗೂ ಶುಭ.
ಸರ್, ಇದು ನೆಲಮಂಗಲ ಪ್ರೀಮಿಯರ್ ಲೀಗ್ ಅಂತ ಅಂದ್ಬಿಟ್ಟು 2025 ಇವತ್ತು ಅಲ್ಲೇ ಒಂದು 10-15 ದಿವಸದ ಮುಂಚೆ ಸ್ಟಾರ್ಟ್ ಆಯಿತು. 10-15 ದಿವಸದ ಮುಂಚೆ ಸ್ಟಾರ್ಟ್ ಆಯಿತು. ಇದು ಆರು ಟೀಮ್ ಇರುತ್ತೆ ಸರ್. ಆರು ಟೀಮಲ್ಲಿ ಈಗ ಫಸ್ಟ್ ಬಂದು ನೆಲಮಂಗಲ ಇಂಡಿಯನ್ಸು, ಸ್ಕೈ ವಾಕರ್ಸು, ಒಟ್ಟು ಟೋಟಲ್ ಈ ಥರ ಆರು ಟೀಮ್ ಇದೆ. ಆರು ಟೀಮಲ್ಲಿ ಈಗ ಯಾರು ಫೈನಲ್ ಬರ್ತಾರೋ ಅವ್ರಿಗೆ ಕಪ್ಪು, ಫಸ್ಟ್ ಪ್ರೈಸು ಬಂದು 4 ಲಕ್ಷ ಇರುತ್ತೆ. ಸೆಕೆಂಡ್ ಪ್ರೈಸ್ ಬಂದು ಮೂರು ಪ್ರೈಸ್ ಇರುತ್ತೆ. ಮತ್ತು ಇದಕ್ಕೆ ಸಹಕಾರ ನೀಡ್ತಿರೋದು ಎಲ್ಲ ಟೀಮ್ನವರು ಒಳ್ಳೆ ಸಹಕಾರ ನೀಡ್ತಿದ್ದಾರೆ. ಆಮೇಲೆ ಏನಂತಂದರೆ, ಇವತ್ತು MLA ಸಾಹೇಬರು ಬಂದಿದ್ದರು. ಇವತ್ತು ಅವ್ರ ಸಹಕಾರದಿಂದ ನಮಗೆ ಈ ಥರ ಕ್ರೀಡೆ ಎಲ್ಲ ಮಾಡೋಕ್ಕೆ ಅವಕಾಶ ಸಿಗ್ತಾಯಿದೆ. ನಮಗೆ ನೆಲಮಂಗಲ ಶಾಸಕರಿಂದ, ನೆಲಮಂಗಲ ಈ ಥರ ಶಾಸಕರು ಸಿಕ್ಕಿರೋದ್ರಿಂದ ನಮಗೆ ನೆಲಮಂಗಲದಲ್ಲಿ ಈ ಥರ ಕ್ರೀಡೆಗೆ ಒಳ್ಳೆಯ ಉತ್ತೇಜನ ಕೊಡ್ತಿದ್ದಾರೆ ಸರ್. ಆಮೇಲೆ ಅವ್ರ ನೇತೃತ್ವದಲ್ಲಿ ನಡೀತಾ ಇರೋದು ಸರ್ ಇದು. ಒಬ್ಬೊಬ್ಬರು ಕ್ರೀಡಾಪಟುಗಳು ಈಗ ಒಂದೊಂದು ಥರ, ಈಗ ಬರ್ತಾ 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 ಫಸ್ಟ್ ಸ್ಟಾರ್ಟಿಂಗ್ ಒಂಥರ ಇತ್ತು. ಈಗ ಬರ್ತಾ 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 ಕ್ವಾಲಿಫೈರ್ 2 ಬಂದಿದೆ. ಹೋಯ್ತಾ ಹೋಯ್ತಾ ಮ್ಯಾಚ್ಗಳು, ಇಂಟ್ರೆಸ್ಟ್ ಮ್ಯಾಚ್ಗಳಿದೆ ಸರ್. ಎಲ್ಲ ಇನ್ನು ಮೇಲೆ ಸೆಮಿಫೈನಲು, ಇನ್ನು ಮುಂದಿನ ವಾರದಲ್ಲಿ ಫೈನಲ್ ಇರುತ್ತೆ. ಸೆಮಿಫೈನಲಿಂದ ಸ್ಟಾರ್ಟ್ ಆಗುತ್ತೆ ಸರ್. ಸೆಮಿಫೈನಲಿಂದ ಸ್ಟಾರ್ಟ್ ಆದರೆ ಇನ್ನೆಲ್ಲ ಒಳ್ಳೊಳ್ಳೆ ಕ್ರಿಟಿಕಲ್ ಮ್ಯಾಚ್ಗಳೇ ಬರ್ತಾ ಬರ್ತಾ ನೋಡೋಕ್ಕೆ ಚೆನ್ನಾಗಿದೆ ಸರ್. ಇವತ್ತು ಆಯೋಜನೆ ಸ್ಪೆಷಲ್ ಏನಂತಂದರೆ, ಎಲ್ಲ ಆಲೇ ಇದು ಎರಡನೇ ವಾರ ಆಗಿತ್ತು. ಎಲ್ಲ ಪ್ರೇಕ್ಷಕರಿಗೋಸ್ಕರ ಇವತ್ತು ಬಿರಿಯಾನಿ ಮಾಡಿಸಿದ್ದೀವಿ. ಇವತ್ತು ಬಿರಿಯಾನಿ ಮಾಡಿಸಿ ಎಲ್ಲರೂ ಖುಷಿಯಿಂದ, ಭಾನುವಾರ ಇದೆಯಲ್ಲ, ಎಲ್ಲರೂ ನೋಡಲಿ ಅನ್ನೋ ಉದ್ದೇಶವಾಗಿ ಎಲ್ಲರಿಗೂ ಬಿರಿಯಾನಿ ಅವಕಾಶ ಮಾಡ್ಕೊಂಡು ಕೊಟ್ಟಿದ್ದೀವಿ ಸರ್, ಎಲ್ಲರೂ ತಿನ್ನೋದಕ್ಕೆ. ಈಗ ನೆಲಮಂಗಲ ಯೋಜನಾ ಪ್ರಾಧಿಕಾರ ಮಾಜಿ ಅಧ್ಯಕ್ಷರು ಹೇಮಂತ್ ಅಣ್ಣವರಿದ್ದರು. ಆಮೇಲೆ ಹಾಲಿ ಅಧ್ಯಕ್ಷರು, ಯೋಜನಾ ಪ್ರಾಧಿಕಾರ ಹಾಲಿ ಅಧ್ಯಕ್ಷರು ನಾರಾಯಣಗೌಡ ಇದ್ದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನಾಗರಾಜ್ ಅವರಿದ್ದರು. ಕೌನ್ಸಿಲರ್ ಪ್ರದೀಪ್ ಅವರಿದ್ದರು. ಇನ್ನೂ ನಾನಾ ಥರ ಗಣ್ಯ ವ್ಯಕ್ತಿಗಳು ಬಂದಿದ್ದರು ಸರ್. ರವಿಕುಮಾರ್, ರಾಯನಗರ.